ಚಿತ್ರರಂಗದ ದೈತ್ಯ ಪ್ರತಿಭೆ ಅಂದರೆ ಸುಳ್ಳಾಗ್ಲಾರ್ದು. ನಗಿಸೋದು ತುಂಬ ಕಷ್ಟ ಅಂತ ಹೇಳ್ತಾರೆ, ಅದು ನಿಜ. ನಗಿಸೋದು ಎಷ್ಟು ಕಷ್ಟದ ಕೆಲಸ ಅನ್ನೋದರ ಜೊತೆಗೆ ಹೇಗೆ ನಾವು ಒಂದು ಕನೆಕ್ಟನ್ನು ಮಾಡ್ಕೊಳ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾಕೆ ಈ ಮಾತನ್ನ ಹೇಳಿದೆ ಅಂದರೆ, ರಾಜು ತಾಳಿಕೋಟೆ ಅವರ ಬಗ್ಗೆ ಇವತ್ತು ಮಾತನಾಡಲೇಬೇಕು. ಯಾಕೆಂದರೆ ಅವರು ಇವತ್ತು ಕೊನೆ ಉಸಿರು ಎಳೆದಿದ್ದಾರೆ. ಅವರು ಇಂದು ಸಂಜೆ ಒಂದು ಕೊನೆ ಉಸಿರು ಎಳೆದಿದ್ದು ಹೃದಯಾಘಾತದಿಂದ ನಿಧನರಾಗಿದ್ದಾರೆ ಅನ್ನೊಂದು ವಿಷಯ ಇದೀಗ ಎಲ್ಲೆಡೆ ಹರಿದಾಡ್ತಾ ಇದೆ. ಎಂಥ ಪ್ರತಿಭೆ ಅನ್ನೋದು ನಿಮಗೂ ಈಗಾಗಲೇ ಗೊತ್ತಿರುವಂಥದ್ದು. ತಮ್ಮ ಸಾಕಷ್ಟು ಜೀವನಗಳ ಒಂದು ನೋವು ನಲಿವಿನ ಮಧ್ಯೆ ಎಲ್ಲರನ್ನ ನಗಿಸ್ಕೊಂಡು ತಾವು ನಕ್ಕೊಂಡು ಮುಂದಕ್ಕೆ ಬಂದಂತಹ ಪ್ರತಿಭೆ ಅಂತ ಹೇಳ್ಬೋದು. ಈ ಪೈಕಿ ಒಬ್ಬರಾಗಿರುವಂತಹ ದೈತ್ಯ ಪ್ರತಿಭೆ ರಂಗಭೂಮಿ ಕಲಾವಿದ ರಾಜು ತಾಳಿಕೋಟೆ ಅವರು ಇಂದು ಅಕ್ಟೋಬರ್ ಹದಿಮೂರನೇ ತಾರೀಕು ನಿಧನರಾಗಿದ್ದಾರೆ. ಧಾರವಾಡದ ರಂಗಾಯಣ ನಿರ್ದೇಶಕರಾಗಿ ಕೆಲಸ ಮಾಡುತ್ತಿದ್ದ ರಾಜು ತಾಳಿಕೋಟೆ ಉಡುಪಿಯ ಮಣಿಪಾಲ್ ಆಸ್ಪತ್ರೆಯಲ್ಲಿ ಹೃದಯ ಹೃದಯಾಘಾತದಿಂದ ಕೊನೆಯುಸಿರೆಳೆದಿದ್ದಾರೆ. ಬಹುಕಾಲದಿಂದ ಚಿತ್ರರಂಗದಿಂದ ದೂರ ಉಳಿದಿದ್ರು ರಾಜು ತಾಳಿಕೋಟೆ ಅವರು. ಇತ್ತೀಚೆಗೆ ಶೈನ್ ಶೆಟ್ಟಿ ಅಭಿನಯದ ಚಿತ್ರವೊಂದನ್ನ ಒಪ್ಕೊಂಡು ಆ ಸಿನಿಮಾದಲ್ಲಿ ಚಿತ್ರೀಕರಣದ ವೇಳೆ ಅವರಿಗೆ ಒಂದಷ್ಟು ಎದೆನೋವು ಕಾಣಿಸ್ಕೊಂಡಿತ್ತು. ಉಡುಪಿಗೆ ಚಿತ್ರೀಕರಣಕ್ಕೆ ಹೋಗಿದ್ರು, ಆ ಎದೆನೋವು ಕಾಣಿಸ್ಕೊಂಡಿದ್ದು. ಈಗಾಗಲೇ ಅವ್ರಿಗೆ ಒಂದ್ಸತಿ ಹಾರ್ಟ್ ಅಟ್ಯಾಕ್ ಆಗಿತ್ತು. ಸೊ ಸ್ಟಂಟ್ರಿ ಕೂಡ ಅವ್ರಿಗೆ ಅಳವಡಿಸಲಾಗಿತ್ತು ಅಂತ ಹೇಳಿದರು. ಒಂದು ವಿಚಾರ ಹೊರ ಬರ್ತಾ ಇದೆ. ಸೊ ಇದೀಗ ಎರಡನೇ ಬಾರಿ ಆಗಿರೋದ್ರಿಂದ ಅವ್ರಿಗೆ ಯಾವುದೇ ರೀತಿ ಚಿಕಿತ್ಸೆ ಫಲಕಾರಿಯಾಗಿದೆ, ಅವರು ನಿಧನರಾಗಿದ್ದಾರೆ ಅನ್ನೋ ಒಂದು ವಿಚಾರ ಇದೀಗ ಎಲ್ಲರೆಡೆ ವೈರಲ್ ಆಗ್ತಾ ಇದೆ. ಸೊ ಇನ್ನು ರಾಜು ತಾಳಿಕೋಟೆ ಅವರಿಗೆ ಈ ಹಿಂದೆ ನಾನು ಹೇಗಾಗಲೇ ಹೇಳ್ದಾಗೆ ಹೃದಯಾಘಾತ ಆಗಿತ್ತು. ಸೊ ಅದಕ್ಕೂ ಚಿಕಿತ್ಸೆ ಪಡ್ಕೊಂಡಿದ್ರು. ಆದರೆ ಈ ಸತಿ ಆ ಚಿಕಿತ್ಸೆ ಫಲಕಾರಿ ಆಗಲಿಲ್ಲ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಚಿಕ್ಕ ಸಿಂದಗಿಯ ಗ್ರಾಮದ ಮೂಲದವರಾಗಿದ್ದ ರಾಜು ತಾಳಿಕೋಟೆ ಆ ನಂತರ ತಾಳಿಕೋಟೆಯಲ್ಲೇ ಬದುಕು ರೂಪಿಸಿಕೊಂಡಿದ್ರು. ಇನ್ನು ಕಲೆ ರಾಜು ತಾಳಿಕೋಟೆ ಅವರ ರಕ್ತದಲ್ಲಿಯೇ ಇತ್ತು. ಅವರ ತಂದೆ ತಾಯಿ ರಂಗಭೂಮಿ ಹಿನ್ನೆಲೆಯಲ್ಲೇ ಬಂದಂಥವರು. ಕಾಸ್ಕತೆಯೇಶ್ವರ ಅನ್ನೋ ನಾಟಕ ಮಂಡಳಿ ಸ್ಥಾಪನೆ ಮಾಡಿದ್ರು. ರಾಜ್ಯಾದ್ಯಂತ ಪ್ರದರ್ಶನ ನೀಡಿದ್ರು. ತಂದೆ ತಾಯಿ ನಿಧನರಾದ ನಂತರ ರಾಜು ತಾಳಿಕೋಟೆಯವರ ಬದುಕು ಅಕ್ಷರಶಃ ಬೀದಿಗೆ ಬಂದಿತ್ತು. ಅಣ್ಣನ ಅಗಲಿಕೆ ಗಾಯದ ಮೇಲೆ ಬರೆ ಎಳೆದಂತಿತ್ತು. ಅಲ್ಲಿಂದ ಮುಂದೆ ನಾಲ್ಕನೇ ಕ್ಲಾಸ್ನಲ್ಲಿಯೇ ಇದ್ದಾಗೆ ಅವರ ವಿದ್ಯಾಭ್ಯಾಸಕ್ಕೆ ಗುಡ್ ಬೈ ಹೇಳಿ ರಾಜು ತಾಳಿಕೋಟೆ ಅವರು ಮುಳ್ಳಿನ ಹಾದಿಯಲ್ಲಿ ನಡೆದಂತೆ ರಕ್ತ ಬದಿಯಲ್ಲಿ ಒಂದು ಚಕ್ಲಿ ಮಾರ್ಕೊಂಡು, ಹೋಟೆಲ್ಗಳಲ್ಲಿ ಕೆಲಸ ಮಾಡಿಕೊಂಡು, ಲಾರಿ ಕ್ಲೀನರ್ಗಳಾಗಿ ಅವರು ಕೆಲಸ ಮಾಡಿ ಅನಂತರ ರಂಗಭೂಮಿಗೆ ಮರಳಿದರು. ಸೊ ರಾಜು ತಾಳಿಕೋಟೆ ಅವರು ಮತ್ತು ಹಲವು ಪ್ರಯೋಗಗಳನ್ನು ಮಾಡಿದ್ರು. ಅದರಲ್ಲಿಯೂ ಕೂಡ ಕುಡುಕರ ಜೀವನಕ್ಕೆ ಇರುವ ಹಿಡಿದ ಕಣ್ ಕೈಗನ್ನಡಿಗಳು ಪ್ರೇಕ್ಷಕರನ್ನ ಹುಚ್ಚೆಬ್ಬಿಸಿದ್ವು. ಕಲಿಯುಗದ ಕುಡುಕ, ಕುಡುಕರ ಸಾಮ್ರಾಜ್ಯ, ಅಸಲಿ ಕುಡುಕ ಅಪಾರವಾದ ಜನಪ್ರಿಯತೆಯನ್ನ ಗಳಿಸಿರುವಂತಹ ಒಂದು ಇವು. ಸೊ ಈ ಕಾಲದಲ್ಲಿ ಆ ನಾಟಕಗಳ ಆಡಿಯೋ ಕ್ಯಾಸೆಟ್ಗಳನ್ನ ಜನ ಮುಗಿಬಿದ್ದು ತೆಗೆದುಕೊಳ್ತಾ ಇದ್ರು, ಈ ಎಲ್ಲದರ ಕ್ಯಾಸೆಟ್ಗಳು. ಸೊ ನಿರ್ದೇಶಕ ಆನಂದ್ ಪಿ ರಾಜು ಅವರ ಹೆಂಡತಿ ಅಂದ್ರೆ ಹೆಂಡತಿ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ರಾಜು ತಾಳಿಕೋಟೆ ಅವರು ಬಂದರು. ಸೊ ಅಲ್ಲಿಂದ ಯೋಗರಾಜ್ ಭಟ್ ನಿರ್ದೇಶನದ ಮನಸಾರೆ ಸಿನಿಮಾದ ಒಂದು ಏನು ಬೆಳ್ಳಿತೆರೆಗೆ ಆ ಒಂದು ಹೆಸರನ್ನ ಬಂದರು. ಅಲ್ಲಿಂದ ಪಂಚರಂಗಿ, ಜಾಕಿ, ಮೈಲಾರಿ, ಅಂಜದಗಂಡು, ವೀರಬಾಹು, ಜಂಗಲ್ ಜಾಕಿ, ಟೋಪಿವಾಲ, ಭರ್ಜರಿ, ಹೀಗೆ ರಾಜು ತಾಳಿಕೋಟೆ ಅವರು ಸಾಕಷ್ಟು ಪ್ರಮುಖ ಸಿನಿಮಾಗಳಲ್ಲಿ ನಟಿಸಿದ್ರು. ನಮ್ಮ ಕನ್ನಡ ಸಿನಿಮಾ ರಂಗದಲ್ಲೂ ಕೂಡ ಅವರು ಒಂದು ಹೆಸರನ್ನ ಮಾಡಿಕೊಂಡ್ರು. ತದನಂತರ ಬಿಗ್ ಬಾಸ್ಗೂ ಹೋದ್ರು, ಬಿಗ್ ಬಾಸ್ ಕಂಟೆಸ್ಟೆಂಟ್ ಕೂಡ ಆಗಿದ್ರು. ಇದೀಗ ನಮ್ಮನ್ನೆಲ್ಲರನ್ನ ಅಗಲಿದ್ದಾರೆ ರಾಜು ತಾಳಿಕೋಟೆ ಅವರು. ಇಂಥದ್ದೊಂದು ಪ್ರತಿಭೆ ನಮಗೆ ಸಿಗ್ಲಿಕ್ಕಿಲ್ಲ ಅಂತ ಹೇಳ್ಬೋದು. ಸೊ ಕನ್ನಡದ ಚಿತ್ರರಂಗದ ಎಲ್ಲ ಕಲಾವಿದರು ಕೂಡ ಒಂದು ಭಾವುಕರಾಗಿ ಪೋಸ್ಟ್ಗಳನ್ನು ಹಂಚ್ಕೊಳ್ತಾ ಇದ್ದಾರೆ.